ಸರ್, ಈಗ ಬಕ್ರೀದ್ಗೆ ಒಂದು ನಿಗದಿತವಾದಂತಹ ದಿನಾಂಕ ಅಂತ ಹೇಳಿಕೊಂಡು ಇಲ್ವಾ ಸರ್? ಯಾಕೆಂದ್ರೆ ಕರಾವಳಿಯಲ್ಲಿ ಒಂದು ದಿವಸ ಮತ್ತೆ ಉತ್ತರ ಭಾರತದಲ್ಲಿ ಒಂದು ದಿವಸ, ಈ ತರದಲ್ಲಿ ಬೇರೆ ಬೇರೆ ದಿನಾಂಕದಂದು ಇದನ್ನು ಆಚರಿಸ್ತಾರೆ ಸರ್, ಯಾಕೆ?
ಮುಸ್ಲಿಮರ ಹಬ್ಬಗಳು ನಿರ್ಧರಿಸಲ್ಪಡುವುದು ಚಾಂದ್ರಮಾನ ತಿಂಗಳಿನ ಆಧಾರದಲ್ಲಿ ಅವರ ಹಬ್ಬಗಳು ನಿರ್ಧರಿಸಲ್ಪಡುತ್ತದೆ. ಅಂದರೆ ಚಂದ್ರ ದರ್ಶನವನ್ನು ನೋಡಿ ದಿನಾಂಕ ಫಿಕ್ಸ್ ಮಾಡುವುದು.
ಚಂದ್ರ ಇದನ್ನು ನೋಡಿ ದಿನಾಂಕವನ್ನು ಫಿಕ್ಸ್ ಮಾಡೋದು.
ಹೌದು, ಚಂದ್ರ ದರ್ಶನ, ನಮ್ಮ ಸೂರ್ಯಾಸ್ತಮಾನದ ನಮ್ಮ ಗ್ರೆಗೋರಿಯನ್ ಕ್ಯಾಲೆಂಡರ್ ಏನಿದೆ ಆ ಕ್ಯಾಲೆಂಡರ್ನಂತೆ ಅಲ್ಲ ಈ ಹಬ್ಬ, ಆಮೇಲೆ ನಮ್ಮ ಆಚರಣೆಗಳೆಲ್ಲ ನಿರ್ಧರಿಸಲ್ಪಡುವುದು.
ದರ್ಶನವನ್ನು ನೋಡಿ ದಿನಾಂಕವನ್ನು. ಹೌದು,
ಅದು ಚಂದ್ರ ದರ್ಶನದ ಬುನಾದಿಯಲ್ಲಿ ನಿರ್ಧರಿಸಲ್ಪಡುತ್ತದೆ. ಚಂದ್ರ ದರ್ಶನ ಅಂದರೆ ಎಲ್ಲ ತಿಂಗಳು 30ನೇ ದಿನದಂದೇ ಚಂದ್ರ ದರ್ಶನ ಆಗುವುದು ಅಂತ ಇಲ್ಲ. ಕೆಲವೊಮ್ಮೆ ಕೆಲವೊಂದು ತಿಂಗಳಲ್ಲಿ 29 ದಿವಸ ಇರ್ತದೆ, 29ನೇ ದಿವಸದಂದು ಚಂದ್ರ ದರ್ಶನ ಆಗ್ತದೆ. ಮತ್ತು ಎಲ್ಲ ಕಡೆಯಲ್ಲಿ ಒಂದೇ ಈ ಸೂರ್ಯಾಸ್ತಮಾನದ ಸಮಯ ಡಿಫರೆನ್ಸಸ್ ಇರ್ತದೆ. ಈಗ ಮಂಗಳೂರಿನಲ್ಲಿರುವ ಸೂರ್ಯಾಸ್ತಮಾನದ ಸಮಯ ಮತ್ತು ದೆಹಲಿಯಲ್ಲಿ ಒಂದೇ ಸಮಯಕ್ಕೆ ಸೂರ್ಯಾಸ್ತಮಾನ ಇರುವುದಿಲ್ಲ, ತುಂಬ ಕೆಲವೊಮ್ಮೆ ಕೆಲವು ಗಂಟೆಗಳ ವ್ಯತ್ಯಾಸಗಳೆಲ್ಲ ಇರ್ತದೆ.
ಬೇರೆ ಬೇರೆ ಟೈಮ್. ಹೌದು
ಆದ್ದರಿಂದ ಈ ವ್ಯತ್ಯಾಸಗಳಿಗೆ ಅನುಗುಣವಾಗಿ ಚಂದ್ರದರ್ಶನದಲ್ಲಿರುವಂತಹ ಮತ್ತು ಅದು ಕಾಣಬೇಕು, ಅದಕ್ಕೆ ಸಾಕ್ಷಿ ಬೇಕು, ಇದೆಲ್ಲ ನಿಬಂಧನೆಗಳಿವೆ. ಆದ್ದರಿಂದ ಚಂದ್ರದರ್ಶನ ಸಾಬೀತಾದರೆ ಅದಕ್ಕೆ ಸಾಕ್ಷಿಗಳು ಬೇಕು. ಆ ಸಾಬೀತಾದರೆ ನಮ್ಮ ಯಾರು ಕಾಜಿಗಳಂತ ಇದ್ದಾರೆ ಅವರು ಈದ್ ಅಥವಾ ಉಪವಾಸ ಅನೌನ್ಸ್ ಮಾಡ್ತಾರೆ. ಅದು ಕೆಲವೊಮ್ಮೆ ಉತ್ತರ ಭಾರತದ ಕಡೆಗಳಲ್ಲಿ ಚಂದ್ರದರ್ಶನ ಆಗಿರುವುದಿಲ್ಲ, ನಮ್ಮ ಕರಾವಳಿಯಲ್ಲಿ ಒಂದು ದಿವಸ ಮುಂಚೆ ಚಂದ್ರದರ್ಶನ ಆಗಿರ್ತದೆ.
ಹೌದು.
ಆದ್ದರಿಂದ ಚಂದ್ರದರ್ಶನದ ಆಧಾರದಲ್ಲಿ ಹಬ್ಬಗಳು ನಿರ್ಧರಿಸಲ್ಪಡುವುದರಿಂದ ಸ್ವಲ್ಪ ವ್ಯತ್ಯಾಸಗಳು.